ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿನಿ. ಈಗ ಇದು ತೊಳೆದು ಇಟ್ಕೊಂಡಿನಿ. ನೀರು ಹಾಕಿ ಒಲೆ ಮೇಲೆ ಇಡ್ತೀನಿ. ನೋಡಿ, ಕುದಿಯೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ತೀನಿ ನೋಡಿ. ಹಾಕಿ ಮುಚ್ಚಳ ಮುಚ್ಚಿ 2ರಿಂದ 3 ವಿಸಿಲ್ ಆದರೆ ಸಾಕು. ಈಗ ಕುಕ್ಕರ್ ತೆರೆದು ನೋಡ್ತೀನಿ ಕುದ್ದಿದೆಯಲ್ಲ ಅಂತ. ನೋಡಿ, ಕುದ್ದಾವ, ಮೆತ್ತಗೆ ಆಗ್ಯಾವ ಏನೋ ಅಷ್ಟು ಕುದ್ದಾವ ನೋಡಿ. ಈಗ ಕುದ್ದಾವ, ಪಲ್ಯ ಮಾಡ್ಬೇಕೀಗ. ಇದು ಕಟ್ಟೆಲ್ಲ ಬಸ್ಕೊತೀನಿ. ಕಟ್ಟು ಸಾರು ಮಾಡೋಕ್ಕೂ ಬರ್ತದ. ಕಟ್ಟು ಬಸ್ಕೊತಾ ಇದ್ದೀನಿ ನೋಡಿ. ಕಟ್ಟಿಂದ ಸಾರು ಮಾಡ್ತೀನಿ. ಹುಲ್ಲಲ್ಲಿ ಕಟ್ಟಿನ ಸಾರು ಸೂಪರಾಗಿರ್ತದೆ, ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟು ಸೂಪರಾಗಿರ್ತದೆ. ನೋಡಿ ಫ್ರೆಂಡ್ಸ್, ಈಗ ಹುಲ್ಲಲ್ಲಿ ಕಟ್ಟು ಬಸ್ಕೊಂಡು ಇಟ್ಕೊಂಡಿನಿ. ಇದು ಸಾರು ಮಾಡ್ತಿದ್ದೀನಿ. ಹೇಗೆ ಮಾಡ್ತೀನಿ ಅಂತ ನೋಡಿ. ಇದು ಹಳೆ ಕಾಲದ ರೆಸಿಪಿ, ಭಾಳ ಅಂದ್ರೆ ಭಾಳ ಹಳೇದು. ಈಗ ಒಂದು ಪಾತ್ರೆ ಇಟ್ಟಿದ್ದೀನಿ ಒಲೆ ಮೇಲೆ ಕಾಯೋಕ್ಕೆ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಕಾಯಬೇಕು ಅದೊಂದು ಸ್ವಲ್ಪ. ಈಗ ನೋಡಿ, ಎಣ್ಣೆ ಕಾಯಿದೆ. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ತೀನಿ. ಹಾಗೆ ಒಂದು 5-6 ಒಣಮೆಣಸಿನ್ಕಾಯಿ, ಒಂದು ಸ್ವಲ್ಪ ಫ್ರೈ ಆಗಬೇಕವು. ಈಗ ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡಬೇಕು.
ಈಗ ಕರಿಬೇವು. ಈಗ ಹುಣಸೆ ಹುಳಿ ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ತೀನಿ. ಸಾಂಬಾರಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ಹಾಕ್ತೀನಿ ಅದನ್ನು. ಈಗ ನೋಡಿ, ಹುಳಿ ಕುದೀತಾ ಇದೆ. ಹುಳಿ ಹಾಕಿದ್ನಲ್ಲ, ಅದಕ್ಕೆ ಈ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ. ಅದಾದಮೇಲೆ ಒಂದು ಸ್ವಲ್ಪ ಅರಿಶಿನ. ಈಗ ಬೆಲ್ಲ ಹಾಕ್ತೀನಿ ಒಂದು ಸ್ವಲ್ಪ. ಇದನ್ನು ಒಂದು ಸ್ವಲ್ಪ ಕುದಿಬೇಕು. ನೋಡಿ, ಇದನ್ನು ಕುದೀತಾ ಇದೆ ನೋಡಿ. ಈಗ ಖಾರ ಉಪ್ಪು ಎಲ್ಲ ಈಗ ಬಸ್ಕೊಂಡಿರೋ ಕಟ್ಟಾಕ್ತೀನಿ. ಇದು ನಮ್ಮ ಮನೆಯಾಗ ನಮ್ಮ ಅತ್ತೆ ಮಾಡ್ತಿದ್ರು ಅವಾಗವಾಗ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಿತ್ತು. ಅವ್ರ ಕೈ ರುಚಿ ಅಂದರೆ ಈಗ ನಮಗೆ ಸಿಗಲ್ಲ. ಆಗಲಿ ನಮ್ಗೆ ಎಷ್ಟು ಬರುತ್ತೆ ಅಷ್ಟು ನಾನು ಮಾಡ್ತಿದ್ದೀನಿ ನೋಡಿ. ಇವತ್ತು ಹೇಗಾಗ್ತದಂತ ಗೊತ್ತಿಲ್ಲ, ಆದರೆ ಇದು ಒಂದು ಸ್ವಲ್ಪ ಬಾಯಿ ರುಚಿ ಇಲ್ಲದೆ ಇದ್ದಾಗ ಭಾಳ ರುಚಿ ಕೊಡ್ತದ. ಕೆಮ್ಮು ನೆಗಡಿ ಅದು ಆದಾಗೂ ಒಂದು ಸ್ವಲ್ಪ ರುಚಿ ಬರ್ತದ. ನೀವು ನಿಮ್ಮ ಮನೇಲಿ ಮಾಡಿ. ಇದು ಹೋಳ್ಗೆ ಸಾರು ಮಾಡ್ತೀವಲ್ಲ, ಅದೇ ರೀತಿ ಮಾಡೋದು, ಸೇಮು, ಬೇರೆ ಏನಿಲ್ಲ. ಆದರೆ ಹಾಕೋರು ಮಸಾಲೆ ಅದು ಎಲ್ಲ ಹಾಕ್ತಾರೆ, ನಾನೇನು ಮಸಾಲೆ ಹಾಕಿಲ್ಲ. ನಾನು ಹಳ್ಳಿ ಸ್ಟೈಲಲ್ಲೇ ಮಾಡ್ತಿದ್ದೀನಿ. ಹಳ್ಳಿಗೆ ಹೆಂಗೆ ಮಾಡ್ತಾರೆ ಹಂಗೆ. ನಿಮ್ಗೆ ಇಷ್ಟ ಆಗ್ಯದ ಅಂದ್ಕೊಂಡಿದ್ದೀನಿ. ನೋಡಿ, ನಿಮ್ಮ ಮನೇಲಿ ಟ್ರೈ ಮಾಡಿ, ಹಾಗೆ ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿ, ಅನ್ನದ ಜೊತೆ ಊಟ ಮಾಡ್ತಿದ್ದೀನಿ. ಹಾಗೆ ಒಂದು ಸ್ವಲ್ಪ ನೆಗಡಿ ಆಗಿದೆ. ನಿಮಗೆ ನನ್ನ ವಾಯ್ಸ್ ಹೆಂಗೆ ಕೇಳಿಸ್ತಿದೆ ಅಂತ ಗೊತ್ತಿಲ್ಲ, ನೀವೇ ಕಮೆಂಟ್ ಮೂಲಕ ತಿಳಿಸಿ.
ಅನ್ನಕ್ಕೆ ಹೇಗಿದೆ ಅಂತ ನೋಡೋಣ. ಹುರುಳಿಕಾಳು ಸಾಂಬಾರು, ಕಟ್ಟಿನ ಸಾಂಬಾರು. ಇದು ಸೇಮ್ ನಾವು ಬೇಳೆ ಒಬ್ಬಟ್ಟಿನ ಸಾರು ಮಾಡ್ತೀವಲ್ಲ, ಅದೇ ಥರನೇ ಇರ್ತದೆ, ಬೇರೆ ಏನಿರಲ್ಲ. ನಾನು ತಿಂದು ನೋಡಿ ಹೇಳ್ತೀನಿ. ಸೂಪರಾಗಿದೆ.
ಹೇಳಿದ್ನಲ್ವ ಫ್ರೆಂಡ್ಸ್, ರುಚಿ ಭಾಳ ರುಚಿಯಾಗಿರ್ತದೆ. ಹಾಗೆ ನಮಗೆ ಬಾಯಿ ರುಚಿ ಇಲ್ಲದೆ ಇದ್ದಾಗೂ ರುಚಿ ಕೊಡ್ತದೆ ಅಂಥೇಳಿ ಅದೇ ರೀತಿ ಇರ್ತದೆ. ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಬಾಯ್.